ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಇವತ್ತೊಂದು ಡೈಲಿ ವ್ಲಾಗ್ಸ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದಷ್ಟು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಎಂಡರ್ಗೂ ನೋಡಿ. ಮೊದಲಿಗೆ ಒಂದು ಹೇರ್ ಪ್ಯಾಕ್ ರೆಡಿ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸೊ ಇವತ್ತು ದೇವ್ರ ಸಾಮಾನೆಲ್ಲ ತೊಳೆಯೋದಿತ್ತು, ಹಂಗಾಗಿ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ನಾನು ತಲೆಗೆ ಸ್ನಾನ ಮಾಡುವಾಗ ಡ್ರೈ ಹೇರಿಗೆ ನಾನು ಶಾಂಪೂ ಹಾಕಿ ಸ್ನಾನ ಮಾಡೋದಿಲ್ಲ. ಸೊ ಡ್ರೈ ಹೇರಿಗೆ ನಾವು ಶಾಂಪೂ ಹಾಕಿ ಸ್ನಾನ ಮಾಡದೆ ಅಂದರೆ ಕೂದಲು ಅಂಟಂಟು ಥರ ಆಗುತ್ತೆ, ಮತ್ತು ಅದರಿಂದನೇ ಜಾಸ್ತಿ ಹೇರ್ ಫಾಲ್ ಆಗೋದು, ಇಚ್ಚಿಂಗ್ ಆಗೋದು, ಸ್ಕಾಲ್ಫ್ ಎಲ್ಲ ಡ್ಯಾಮೇಜ್ ಆಗೋದು, ತುಂಬ ಡ್ಯಾಂಡ್ರಫ್ ಆಗಿದೆ ಅಂದರೆ ನಾವು ಡ್ರೈ ಹೇರಿಗೆ ಶಾಂಪೂ ಹಾಕೋದ್ರಿಂದ ಕೂದಲು ಉದ್ರಕ್ಕೆ ಸ್ಟಾರ್ಟ್ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ನಾನು ಒಂದು 10 ನಿಮಿಷ ಆದ್ರೂ ಇದೊಂದು ಪ್ಯಾಕ್ನ ರೆಡಿ ಮಾಡಿ ಹಾಕ್ಕೊಳ್ತೀನಿ. ನಾನಿಲ್ಲಿ ಒಂದು ಸಣ್ಣ ಮಿಕ್ಸಿ ಜಾರ್ನ ತೊಗೊಂಡು ಒಂದು ಸಣ್ಣ ಸೈಜ್ದು ಈರುಳ್ಳಿನ ತೊಗೊಂಡಿದ್ದೀನಿ. ಫ್ರೆಶ್ ಅಲೋವೆರಾ ಸಿಕ್ತು ಅಂತ ಅದನ್ನು ಒಂದು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದ್ರ ಜೊತೆಗೆ ದಾಸವಾಳ ಎಲೆಗಳಿತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ದಾಸವಾಳ ಹೂವು ಸಿಕ್ತು ಅಂತ ಅದನ್ನು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಬೇಕಾದರೂ ಹಾಕ್ಕೊಳ್ಬೋದು. ನಿಮ್ಮ ಹತ್ರ ಫ್ರೆಶ್ ಅಲೋವೆರಾ ಇಲ್ಲ ಅಂದರೆ ಅಲೋವೆರಾ ಜೆಲ್ ಕೂಡ ಸಿಗತ್ತಲ್ವ, ಅದನ್ನು ಬೇಕಾದರೂ ಹಾಕ್ಕೊಳ್ಬೋದು. ಒಂದು ತಿಕ್ ಪೇಸ್ಟು, ನೀರೆಲ್ಲ ಹಾಕೋದು ಬೇಡ. ಇದನ್ನು ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ರುಬ್ಬಿದ್ದಾದಮೇಲೆ ಇದಕ್ಕೆ ಕೊಬ್ಬರಿ ಎಣ್ಣೆ, ಬಾದಾಮ್ ಆಯಿಲು, ನೀವು ಯಾವ ಎಣ್ಣೆನ ಕೂದಲಿಗೆ ಯೂಸ್ ಮಾಡ್ತೀರೋ ಅದೇ ಎಣ್ಣೆನ ಸ್ವಲ್ಪ ಒಂದು 2 ಸ್ಪೂನಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಬಾದಾಮ್ ಆಯಿಲ್ನ ನಾನು ಯೂಶ್ವಲಿ ಯೂಸ್ ಮಾಡ್ತೀನಲ್ವ, ಹಂಗಾಗಿ ನಾನು ಅದನ್ನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನನ್ನ ಹೇರಿಗೆ ಮತ್ತು ರೂಟಿಗೆ ಎಲ್ಲ ಕಡೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಜಸ್ಟ್ ಒಂದು 10 ನಿಮಿಷ ಬಿಟ್ಟರೆ ಸಾಕು, ನಮ್ಮ ಕೂದಲು ತುಂಬ ಸಾಫ್ಟ್ ಆಗುತ್ತೆ ಮತ್ತು ಹೇರ್ ಫಾಲ್ ಆಗ್ತಾಯಿದ್ರೆ ಅದು ಕೂಡ ಕಮ್ಮಿ ಆಗುತ್ತೆ. ನಾವು ಈರುಳ್ಳಿನ ಯೂಸ್ ಮಾಡೋದ್ರಿಂದ ಡ್ಯಾಂಡ್ರಫ್ ಆಗಿದ್ರೆ ಅದು ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಆಮೇಲೆ ನೀವು ವಾಶ್ ಮಾಡಾದ್ಮೇಲೆ ನೋಡ್ಬೋದು ಎಷ್ಟು ಶೈನ್ ಆಗುತ್ತೆ ಗೊತ್ತಾ, ಕೂದಲು ತುಂಬಾ ಸಾಫ್ಟ್ ಆಗುತ್ತೆ. ಹಚ್ಕೊಂಡಿದ್ದಾದ್ಮೇಲೆ ಒಂದು 5 ನಿಮಿಷ ಮಸಾಜ್ ಮಾಡ್ಕೊಳ್ತೀನಿ. ಸೊ ಸ್ಕಾಲ್ಫಿಗೆಲ್ಲ ಅದು ಅಬ್ಸರ್ವ್ ಆಗಲಿ ಅಂತ ಮಸಾಜ್ನ ಮಾಡ್ಕೊಳ್ತಾ ಇದ್ದೀನಿ. ಮಸಾಜ್ ಮಾಡಿಕೊಂಡು ಟೈಟಾಗಿ ಒಂದು ಟೈಯಿಂಗ್ ಮಾಡಿ ಮೇಲ್ ಕಟ್ಟಿದ್ರೆ ಸೊ ನಾವೆಲ್ಲ ಕೆಲಸ ಮುಗಿಸೋ ತನಕ ನೀಟಾಗಿ ಅಬ್ಸರ್ವ್ ಆಗುತ್ತೆ, ಕೂದಲು ತುಂಬ ಚೆನ್ನಾಗಾಗತ್ತೆ. ನಾವು ಡ್ರೈ ಹೇರಿಗೆ ಶಾಂಪೂ ಹಾಕಿ ಸ್ನಾನ ಮಾಡೋದಕ್ಕಿಂತ ಇದೊಂದು ಸಣ್ಣ ಟಿಪ್ನ ಫಾಲೋ ಮಾಡಿ ಫ್ರೆಂಡ್ಸ್.
ಇವತ್ತು ಫುಲ್ ಡೇ ನನ್ನ ಕ್ಲೀನಿಂಗ್ ಕೆಲಸನೇ ಆಗತ್ತೇನೋ ಅಂತ ಅನ್ನಿಸ್ತಾ ಇದೆ. ಸೊ ನನ್ನ ಪೀರಿಯಡ್ಸ್ ಮುಗಿದು 7 ಡೇಸ್ ಆದಮೇಲೆ ಈ ಥರ ಇಡೀ ಮನೇನ ಒಂದು ರೌಂಡ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಇವತ್ತು ಬೆಡ್ ಸ್ಪ್ರೆಡ್ ಎಲ್ಲ ತೆಗಿತಾ ಇದ್ದೀನಿ. 3 ರೂಮಿಂದು ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದು ವಾಷಿಂಗಿಗೆ ಹಾಕಿ ಕ್ಲೀನ್ ಮಾಡ್ಕೊಳ್ತೀನಿ. ಯೂಶ್ವಲಿ ನನ್ನ ಪೀರಿಯಡ್ಸ್ ಎಲ್ಲ ಮುಗಿದ್ಮೇಲೆ ಇದೊಂದು ರೊಟೀನ್ ಅಂತಲೇ ಹೇಳ್ಬೋದು. ನಾನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಮತ್ತು ಪದೇ ಪದೇ ಯಾವಾಗಲೂ ಏನು ವಾಷಿಂಗಿಗೆಲ್ಲ ತೆಗೆದು ತೆಗೆದು ಹಾಕೋಕ್ಕೋಗಲ್ಲ. ಕೆಲವರೆಲ್ಲ 10 ಡೇಸಿಗೆ 15 ಡೇಸಿಗೆಲ್ಲ ತೆಗಿತಾ ಇರ್ತೀವಿ ಅಂತ ಹೇಳ್ತಾರೆ. ನಾನಂತೂ ಆ ಥರ ಯಾವಾಗಲೂ ತೆಗಿಯೋಕ್ಕೋಗಲ್ಲ. ಆಮೇಲೆ ನಮ್ಮನೇಲಿ ಮಕ್ಕಳು ಅಷ್ಟೊಂದೇನು ಗಲೀಜು ಮಾಡಲ್ಲ, ಅವ್ರವ್ರ ರೂಮಲ್ಲಿ ಅವ್ರು ಮಲ್ಕೊಳ್ಳೋದ್ರಿಂದ ತುಂಬ ಏನು ಗಲೀಜಾಗಲ್ಲ. ಸೊ ನೀಟಾಗಿರತ್ತೆ. ಈ ಥರ ನನ್ನ ಪೀರಿಯಡ್ಸ್ ಮುಗಿದು 7 ಡೇಸಿಗೆ ಮಾತ್ರ ಒಂದು ರೌಂಡ್ ಇಡೀ ಮನೇನ ಕ್ಲೀನ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ತುಂಬ ಗಲೀಜಾಗಿದೆ. ಈಗ ಕೆಲವೊಂದು ಟೈಮು ವೈಟ್ದು ಬೆಡ್ ಸ್ಪ್ರೆಡೆಲ್ಲ ಹಾಕಿದಾಗ ಗಲೀಜಾಗಿದ್ದರೆ ಅದನ್ನು ಮಧ್ಯದಲ್ಲಿ ತೆಗಿತೀನಿ. ಅಷ್ಟು ಬಿಟ್ಟರೆ ನಾನೇನು ಯಾವಾಗಲೂ ತೆಗಿಯೋದಕ್ಕೆ ಹೋಗಲ್ಲ. ಸೊ ಹಾಗಾಗಿ ಇವತ್ತೊಂದು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಬೇಕು ಅಂತ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾವು ಈ ಮನೆ ಕಟ್ಟಿಸುವಾಗ ಒಂದೊಂದು ಕೆಲವೊಂದು ಮಿಸ್ಟೇಕ್ಸ್ ಮಾಡ್ತೀವಿ, ಎಲ್ಲರೂ ಯೂಶ್ವಲಿ ಮಾಡೇ ಮಾಡಿರ್ತೀವಿ. ಸೊ ಎಲ್ಲ ರೂಮ್ಗಳನ್ನು ವಾರ್ಡ್ರೂಫ್ ಮಾಡಿಸಿದ್ವಿ. ಈ ಕಾಟಿಗೆ ಅವರು ಡ್ರಾ ಮಾಡ್ಕೊಡ್ತೀವಿ ಅಂತ ಹೇಳಿದರು. ನಾನು ಈ ಮಕ್ಕಳು ರೂಮಿಗೆ ಮಾತ್ರ ಈ ಡ್ರಾನ ಮಾಡಿಸ್ಕೊಂಡೆ. ಈಗ ಅನ್ನಿಸ್ತಾ ಇದೆ ಎಲ್ಲ ರೂಮ್ಗೂ ಮಾಡಿಸ್ಬೇಕಾಗಿತ್ತು ಅಂತ. ಸೊ ಎಷ್ಟೊಂದು ತಪ್ಪು ಮಾಡಿದೆ ಅಂತ ಕೆಲವೊಂದು ಸತಿ ನನಗೆ ಅನಿಸ್ತಾ ಇರುತ್ತೆ. ಯಾಕೆಂದರೆ ಬೆಡ್ ಸ್ಪ್ರೆಡ್ಗಳೆಲ್ಲ ಜೋಡ್ಸೋದಕ್ಕೆ ಜಾಗನೇ ಸಾಕಾಗ್ತಾ ಇಲ್ಲ. ಎಲ್ಲ ರೂಮಲ್ಲೂ ಫಿಲಪ್ ಮಾಡಿಬಿಟ್ಟಿದ್ದೀನಿ. ಒಂಥರ ಗಡಿಬಿಡಿ ಅಂತ ಆಗೋಯ್ತು ನಮ್ಮ ಗೃಹ ಪ್ರವೇಶ. ಹಾಗಾಗಿ ನನಗೆ ತುಂಬ ಮಿಸ್ಟೇಕ್ಸ್ ಮಾಡಿದ್ವಿ. ಈ ಡೇಟ್ನ ಫಿಕ್ಸ್ ಮಾಡಿಬಿಟ್ಟಿದ್ವಿ ಗೃಹ ಪ್ರವೇಶದ್ದು. ಆವಾಗ ವುಡ್ ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ತುಂಬ ಗಡಿಬಿಡಿ ಅನ್ನೋದ್ರಲ್ಲಿ ನನಗೆ ಎಲ್ಲೆಲ್ಲಿ ಏನೇನು ಮಾಡಿಸ್ಕೋಬೇಕು ಅನ್ನೋ ಐಡಿಯಾನೇ ಹೊರ್ಟೋಯ್ತು. ಆಮೇಲೆ ಲಾಸ್ಟಲ್ಲಿ ಮನೆ ಕಟ್ಟೋ ಟೈಮಲ್ಲಿ ಎಷ್ಟೇ ದುಡ್ಡಿದ್ರೂ ಸಾಕಾಗಲ್ಲ ಅಲ್ವಾ? ಸೊ ಅದೊಂದು ಮನಿ ಪ್ರಾಬ್ಲಮ್ ಒಂದು ಅಷ್ಟೊಂದು. ಆಮೇಲೆ ಇಲ್ಲಿ ಅಲ್ಲಿ ಮಾಡಿಸ್ತೀಯಾ ಇಲ್ಲಿ ಮಾಡಿಸ್ತೀಯಾ ಸಾಕು ಬಿಡು ಅಂತ ನನ್ನ ಹಸ್ಬೆಂಡ್ ಹತ್ರ ಒಂದಷ್ಟು ಜಗಳ ಮಾಡಿ ಮಾಡಿಸ್ಕೊಂಡಿದ್ದಾಯಿತು. ಸೊ ಫೈನಲಿ ಹೆಂಗೋ ಒಂದು ಸ್ವಂತ ಮನೆ ಅಂತ ಬಂದು ಸೇರ್ಕೊಂಡ್ವಿ ಅಂತ ಒಂದು ಖುಷಿ ಪಡಬೇಕಷ್ಟೇ. ಆದರೆ ಪ್ಲ್ಯಾನ್ ಮಾಡಿ ಮಾಡಿದಾಗ ಅಷ್ಟೊಂದು ಮಿಸ್ಟೇಕ್ಸ್ ಆಗಲ್ಲ. ಸೊ ಇಂಟೀರಿಯರ್ದೆಲ್ಲ ಒಳಗಡೆ ಬಂದಾಗ ಒಂದಷ್ಟು ಪ್ರಾಬ್ಲಮ್ ಆಯಿತು. ಹಂಗಾಗಿ ನನಗೆ ತುಂಬ ಚೆನ್ನಾಗಿ ಇನ್ನೂ ಚೆನ್ನಾಗಿ ಮಾಡಿಸ್ಕೋಬೇಕಾಯಿತು ಅಂತ ಐಡಿಯಾ ಇದ್ರೂ ನಾನು ಮಾಡಿಸ್ಕೊಳಕ್ಕಾಗಲಿಲ್ಲ. ಆದರೆ ನೀವು ಯಾರೆಲ್ಲ ಮನೆ ಕಟ್ತಾ ಇದ್ದೀರಾ ಅವರು ನಿಜವಾಗ್ಲೂ ಮಿಸ್ಟೇಕ್ ಮಾಡಬೇಡಿ. ಮೊದಲೇ ಗೃಹ ಪ್ರವೇಶ ಡೇಟ್ ಫಿಕ್ಸ್ ಮಾಡೋಂತೂ ವುಡ್ ವರ್ಕ್ ಮಾಡಿಸೋದಕ್ಕೆ ಸ್ಟಾರ್ಟ್ ಮಾಡಬೇಡಿ. ಎಲ್ಲ ಮಾಡಿಸಿದ್ದಾದಮೇಲೆ ವುಡ್ ವರ್ಕ್ ಆಗಲಿ, ಇಂಟೀರಿಯರ್ ಆಗಲಿ, ಡಿಸೈನ್ಸ್ ಆಗಲಿ ಆಮೇಲೆ ಮಾಡಿಸ್ಕೊಂಡು ಆಮೇಲೆ ನೀವು ಗೃಹ ಪ್ರವೇಶ ಡೇಟ್ ಫಿಕ್ಸ್ ಮಾಡ್ಕೊಳ್ಳಿ. ಆವಾಗ ತಲೆ ಬಿಸಿ ಇರಲ್ಲ, ತುಂಬಾ ನೀಟಾಗಿ ನಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡಿಸ್ಕೊಳ್ಬೋದು. ಸೊ ಇದೊಂದು ಹೇಳಬೇಕು ಅನ್ನಿಸ್ತು, ಹಾಗಾಗಿ ಹೇಳಿದೆ. ಇವತ್ತು ಇಡೀ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಆಮೇಲೆ ಈ ಕೆಳಗಡೆ ಹಾಕಿರೋ ಮ್ಯಾಟ್ ಕೂಡ ಅಷ್ಟೇ ನೀಟಾಗೆಲ್ಲ ತೆಗೆದು ವಾಷಿಂಗಿಗೆ ಹಾಕ್ಬಿಡ್ತೀನಿ. ಸೊ ಇಲ್ಲಿ ಜಾಸ್ತಿ ಮಕ್ಕಳು ಇಲ್ಲೇ ಕುತ್ಕೊಂಡಿರ್ತಾರೆ ಮತ್ತು ಇಲ್ಲೇ ತುಳಿತಾ ಇರ್ತಾರಲ್ಲ, ಹಂಗಾಗಿ ಇದನ್ನು ಮಾತ್ರ ತಿಂಗ್ಳಿಗೆ ಒಂದ್ಸತಿ ನೀಟಾಗಿ ವಾಷಿಂಗಿಗೆ ಕ್ಲೀನ್ ಮಾಡ್ಕೊಳ್ಬಿಡ್ತೀನಿ. ನಾನು ಅಂದ್ಕೊಳ್ತಾ ಇರ್ತೀವಿ ನಾವು ಇಷ್ಟೆಲ್ಲ ಮನೆ ಕ್ಲೀನ್ ಮಾಡ್ಕೊಳ್ತೀವಿ ಅಂತ. ಪಾಪ ವರ್ಕಿಂಗ್ ವುಮೆನ್ಸ್ ಏನು ಮಾಡ್ತಾರೆ ಹೇಳಿ? ಅವ್ರು ನಮ್ಮ ಥರ ಯಾವಾಗಲೂ ಕ್ಲೀನ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ನಿಜವಾಗ್ಲೂ ಆಗೋದಿಲ್ಲ. ಪಾಪ ಅವ್ರನ್ನೆಲ್ಲ ನೋಡಿದ್ರೆ ನಂಗಂತೂ ಹೊಟ್ಟೆ ಉರಿಯುತ್ತೆ. ಅಯ್ಯೋ ಪಾಪ ಅವ್ರು ಎಷ್ಟು ಟೈಮೇ ಇರೋದಿಲ್ಲ ಅವರಿಗೆ ಕೆಲಸ ಮಾಡ್ಕೊಳ್ಳೋದಕ್ಕೆ. ಇರೋ ಟೈಮಲ್ಲಿ ಫ್ರೀ ಮಾಡಿಕೊಂಡು ಒಂದಷ್ಟು ಕೆಲಸನ ಮಾಡ್ಕೊಳ್ತಾರೆ. ಹಾಗಂತ ತುಂಬ ಓವರಾಗಿ ಏನು ಕ್ಲೀನ್ ಮಾಡಿಕೊಂಡು ಟೈಮ್ ಇದು ಮಾಡ್ಕೊಳಕ್ಕಾಗಲ್ಲ ಅವರಿಗೆ. ಸೊ ನಾವೇ ಲಕ್ಕಿ ಅಂತ ಅನಿಸುತ್ತೆ. ಮನೇಲಿ ಇರ್ತೀವಿ, ನಮ್ಗೆ ಯಾವಾಗ ಏನು ಬೇಕೋ ಅದನ್ನು ಕ್ಲೀನ್ ಮಾಡ್ಕೊಳ್ಬೋದು ಅಂತ ಅನಿಸುತ್ತೆ. ಓಕೆ, ಅವ್ರಿಗೆಲ್ಲ ಒಂದು ಹ್ಯಾಟ್ಸ್ ಆಫ್ you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲ ವರ್ಕಿಂಗ್ ವುಮೆನ್ಸಿಗೆ. ಸೊ ಬೆಡ್ ಸ್ಪ್ರೆಡ್ ಎಲ್ಲ ತೆಗ್ದಿದ್ದಾಯಿತು, ಸೋಫಾ ಕವರೆಲ್ಲ ತೆಗೆದು ಒಂದು ರೌಂಡ್ ಮಿಷನಿಗೆ ಹಾಕ್ತೆ. ಅದ್ರ ಪಾಡಿಗೆ ಅದು ರನ್ ಆಗ್ತಾ ಇರಲಿ, ನಮ್ಮ ಪಾಡಿಗೆ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ. ನಂಗೆ ಅಲ್ಲಿ ಕೆಲಸ ಅವಾಗವಾಗಲೇ ಮುಗಿದ್ಬಿಟ್ರೆ ಒಂಥರ ಖುಷಿ ಆಗುತ್ತೆ. ಮ್ಯಾಟ್ ಕೂಡ ಅಷ್ಟೇ, ಮ್ಯಾಟ್ನೇನು 15 ಡೇಸಿಗೆ ಒಂದು ಸತಿ ವಾಷಿಂಗಿಗೆ ಹಾಕ್ತೀನಿ. ನಾವು ತುಂಬ ಏನು ಗಲೀಜಾಗಲ್ಲ, ನಮ್ಮನೆ ಫಸ್ಟ್ ಫ್ಲೋರ್ ಆಗಿರೋದ್ರಿಂದ. ನಿಮಗೇನಾದರೂ OCD problem ಅಂದರೆ ನಿಮಗೇನಾದರೂ ಗೊತ್ತಾ? ಸೊ ಈ OCD ಅನ್ನೋ ಪದ ನೀವೇನಾದ್ರು ನನ್ನ ಥರನೇ ಹೊಸ್ದಾಗಿ ಕೇಳ್ತಾ ಇದ್ದೀರಾ? ನಿಜವಾಗ್ಲೂ OCD problem ಅಂತೆ ನನ್ನ ಫ್ರೆಂಡ್ ಯಾವಾಗಲೂ ಹೇಳ್ತಾ ಇರ್ತಾಳೆ, ನನಗೊಂದು ಸ್ವಲ್ಪ OCD problem ಇದೆ ಅಂತ. ನಾವು ಅದೇನೋ ಒಂದು ದೊಡ್ಡ ಕಾಯಿಲೆ ಇರಬೇಕು ಅನ್ನೋ ಅಂತ ಫುಲ್ ಶಾಕಾಗಿ ಕೇಳಿಸ್ಕೊಳ್ತಾ ಇದ್ವಿ. OCD ಅಂದರೆ ಓವರ್ ಕ್ಲೀನಿಂಗ್ ಡಿಸಾರ್ಡರ್ ಅಂತ ಅದು. ಸೊ ಅದೊಂದು ಕಾಮಿಡಿಯಾಗಿತ್ತು. ನಾವಂತೂ ಇಬ್ಬರೂ ಕೇಳಿಸ್ಕೊಂಡು ನಗ್ತಾ ಇದ್ವಿ. ಅವತ್ತು ಕಾನ್ಫರೆನ್ಸ್ ಹಾಕೊಂಡು ಮಾತಾಡ್ತಾ ಇದ್ವಿ. ಅವಾಗ ಹೇಳ್ತಾ ಇದ್ಲು ನನ್ನ ಫ್ರೆಂಡು, ನನಗೆ OCD problem ಇದೆ ಅಂತ. ನಾನಂತೂ ಫುಲ್ ಶಾಕಾಗಿ, ಏನು ಪ್ರಾಬ್ಲಮ್ಮೇ ಅದು, ಯಾವಾಗಾಯ್ತೆ ನಿನಗೆ ಅಂತ ಇದ್ದೆ. ಸೊ ಅದು ನೋಡಿದ್ರೆ OCD ಅಂದರೆ ಓವರ್ ಕ್ಲೀನಿಂಗ್ ಡಿಸಾರ್ಡರ್ ಅಂತ. ಆ ಥರ ಕೆಲವರಂತೂ ತುಂಬ ಕ್ಲೀನು ಕ್ಲೀನು ಅಂತ ತಲೆ ಕೆಡಿಸ್ಕೊಳ್ತಾರೆ. ಹಾಗಂತ ಜಾಸ್ತಿ ಕ್ಲೀನು ಮಾಡಬಾರ್ದಂತೆ. ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ಇರೋ ಬರೋ ಲಕ್ಷ್ಮಿನೆಲ್ಲ ಗುಡಿಸಿ ಗುಡಿಸಿ ಆಚೆ ಹಾಕ್ಬಿಡ್ತೀಯ, ಸ್ವಲ್ಪ ಕಮ್ಮಿ ಕ್ಲೀನ್ ಮಾಡೆ ಅಂತ ಹೇಳ್ತಿರ್ತಾರೆ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಎಲ್ಲ ಕೆಲಸ ಮುಗಿಸಿ ತಲೆಗೆ ಸ್ನಾನ ಮಾಡ್ಕೊಂಡು ಇವಾಗ ದೇವ್ರ ಮನೆ ಒಳಗಡೆ ಎಂಟ್ರಿ. ಸೊ ಯೂಶ್ವಲಿ ತಲೆಗೆ ಸ್ನಾನ ಮಾಡಿದ್ರೇ ದೇವ್ರ ಮನೆ ಒಳಗೆ ಬರೋದು ನಾನು. ಸೊ ಎಲ್ಲ ಹೂಗಳೆಲ್ಲ ತೆಗೆದು ದೇವ್ರ ಮನೇಲಿರೋ ಎಲ್ಲ ಪೂಜೆ ಪಾತ್ರೆಗಳೆಲ್ಲ ಹೊರಗಡೆ ಇಟ್ಟು ಒಂದು ರೌಂಡ್ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ನನ್ನ ಪೀರಿಯಡ್ಸ್ ಡೇಟ್ ಮುಗಿದಾದ್ಮೇಲೆ ಯಾವಾಗಲೂ ಪ್ರತಿ ಸತಿ ಇದೇ ಥರ ರೊಟೀನ್ ಆಗಿರುತ್ತೆ. ನಾನೆಲ್ಲ ಇದನ್ನು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲನ್ನ ಅಪ್ಲೋಡ್ ಮಾಡಿದ್ದೆ. ನಾನೊಂದು ಪೂಜೆ ಮಾಡ್ತಾಯಿದ್ದೀನಿ. ಉಪ್ಪಿನ ದೀಪ ಹಚ್ಚಿ ಆರ್ಥಿಕ ಸಂಕಷ್ಟ, ಆಮೇಲೆ ಮನಿ ಪ್ರಾಬ್ಲಮ್ ಎಲ್ಲ ಇದ್ದಾಗ ಈ ಥರದ್ದು ಪೂಜೆನ ಮನೇಲಿ ಮಾಡ್ತಾ ಇರ್ತೀನಿ. ಅದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಆಲ್ರೆಡಿ. ತುಂಬ ಜನ ಕಮೆಂಟ್ ಮಾಡ್ತಾನೇ ಇದ್ರಿ. ಸೊ ಈ ಉಪ್ಪಿನ ದೀಪ ಹಚ್ಚಿದ ಮೇಲೆ ಉಪ್ಪನ್ನ ಏನು ಮಾಡಬೇಕು ಅಂತ ಕಮೆಂಟ್ ಮಾಡಿದ್ರಿ.
ಸೊ ಉಪ್ಪನ್ನ ಹರಿಯೋ ನೀರಲ್ಲಿ ಬಿಡ್ಬೋದು. ಅಕಸ್ಮಾತ್ ನಿಮಗೇನಾದ್ರು ನೀರು ಸಿಗ್ತಾ ಇಲ್ಲ ನಮಗೆ ಅಂದಾಗ ಯಾವುದಾದ್ರೂ ಮರದ ಕೆಳಗಡೆ, ಬುಡ ಇದು ಹಸಿರು ಗಿಡದ ಕೆಳಗಡೆ ಹಾಕ್ಬೋದು. ಮನೇಲಿರೋ ಪಾಟಿಗೆ ಹಾಕ್ಬೋದಾ ಅಂತ ಕೇಳಿದ್ರಿ, ಬೇಡ, ಮನೇಲಿರೋ ಪಾಟಿಗೆಲ್ಲ ಹಾಕೋದು ಬೇಡ. ಸೊ ಹೊರ್ಗಡೆ ಯಾವ್ದಾದ್ರು ಮರ, ಪಾರ್ಕ್ ಹತ್ರ ಈ ಥರ ಎಲ್ಲ ಮರ ಸಿಗತ್ತಲ್ವ, ಅಂತ ಹಸಿರು ಗಿಡಕ್ಕೆ ಹಾಕ್ಬೋದು. ಆಮೇಲೆ ತುಂಬ ಜನ ಕೇಳ್ತಾ ಇದ್ರಿ ನಾನ್ ವೆಜ್ ಎಲ್ಲ ಮಾಡ್ಬೋದಾ ಅಂತ. ಇಲ್ಲ, ನಾನ್ ವೆಜ್ ಎಲ್ಲ ಯಾವುದು ಮಾಡೋಕ್ಕೆ ಹೋಗ್ಬಾರ್ದು, ಸ್ವಲ್ಪ ಮಡಿಯಿಂದ ಮಾಡಬೇಕು ಈ ದೀಪನ. ಆಮೇಲೆ ಇನ್ನೊಂದಷ್ಟು ಜನ ಕೇಳ್ತಾ ಇದ್ರಿ, ಬೆಳಿಗ್ಗೆ ಹಚ್ಚಿದ್ರೆ ದೀಪನ ಒಳ್ಳೇದಾ, ಸಾಯಂಕಾಲ ಹಚ್ಚಿದ್ರೆ ಅಂತ. ಈಗ ನಾವೇನೋ ಮನೇಲಿ ಇರ್ತೀವಿ, ಬೆಳಗ್ಗೆಯಿಂದ ಸಂಜೆವರೆಗೂ ಕ್ಲೀನ್ ಮಾಡಿಕೊಂಡು ಮನೇನ, ಸೊ ಬೆಳಿಗ್ಗೆನೇ ಮನೆ ಸ್ನಾನ ಪೂಜೆ ಮಾಡಿಕೊಂಡು ಟೈಮ್ ಫ್ರೀ ಇದ್ದಾಗ ಮಾಡ್ಕೊಳ್ಬೋದು. ಆದರೆ ಕೆಲ್ಸಕ್ಕೆ ಹೋಗೋರೆಲ್ಲ ಇರ್ತಾರಲ್ವ, ಸೊ ಹೊರ್ಗಡೆ ಕೆಲಸ ಮಾಡೋರು ಪಾಪ ಸಾಯಂಕಾಲನೂ ಮಾಡ್ಕೊಳ್ಬೋದು ಇದನ್ನು. ಸೊ ಇದು ಬೆಳಿಗ್ಗೆನೇ ಮಾಡಬೇಕು ಅಂತ ಏನಿಲ್ಲ. ಆಮೇಲೆ ಇನ್ನೊಂದಷ್ಟು ಜನ ಕೇಳ್ತಾ ಇದ್ರಿ, ಇದರಿಂದ ನಿಮಗೆ ಒಳ್ಳೇದಾಗಿದೆಯಾ ಅಂತ. ಹೌದು, ನಾನು ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆ, ಒಂಥರ ಗೊಂದಲ ಮನಸ್ಸಿಗೆ, ನನಗೇನಾದರೂ ಆಗಬೇಕು ಅಂತ ಇದ್ದಾಗ ನಾನು ಇದನ್ನು ಸಂಕಲ್ಪ ಮಾಡಿ 3 ವಾರ 5 ವಾರ ಈ ದೀಪನ ಹಚ್ಕೊಂಡು ಬರ್ತೀನಿ. ತುಂಬಾ ಒಳ್ಳೆಯದಾಗಿದೆ, ಒಂದು ಪಾಸಿಟಿವ್ ಎನರ್ಜಿ ಸಿಗತ್ತೆ ನನಗೆ. ಸೊ ಖಂಡಿತವಾಗ್ಲೂ ನಾನು ಇದನ್ನು ಮಾಡ್ತಾ ಇರ್ತೀನಿ ಅವಾಗವಾಗ. ಆ್ಯಕ್ಚುಲಿ ನಾನು ಯಾವ ಥರ ಪೂಜೆ ಮಾಡೋದು ಅಂತಲೂ ಕೂಡ ಮುಂದೆ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಕೂಡ ನಾನು ಇದನ್ನು ಅಪ್ಲೋಡ್ ಮಾಡಿದ್ದೆ. ತುಂಬ ಜನ ಒಂದಷ್ಟು ಕ್ವಶನ್ಸ್ನ ಕೇಳ್ತಾನೆ ಇದ್ರಿ, ಹಂಗಾಗಿ ಸೊ ಎಲ್ಲ ಡೀಟೇಲಾಗಿ ನನಗೆ ಇನ್ಸ್ಟಾಗ್ರಾಮಲ್ಲಿ ಹೇಳೋದಕ್ಕಾಗಲ್ಲ, ಒಂದು ನಿಮಿಷ ಇರೋ ಟೈಮಲ್ಲಿ ಹೇಗೆ ಹೇಳೋದು ಅಂತ ನಾನು ಇದರಲ್ಲಿ ಒಂದು ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ನಲ್ವ. ಹೇಗೂ ದೇವ್ರ ಮನೆದೆಲ್ಲ ಕ್ಲೀನ್ ಮಾಡಿ ಇವಾಗ ಪೂಜೆ ಈ ವಾರಕ್ಕೆ ನಂದು 3ನೇ ವಾರ ಆಗ್ತಾಯಿದೆ. ಸೊ ನಾನು 3 ವೀಕ್ಸ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಕಂಪ್ಲೀಟ್ ಆಗೋದ್ರೊಳಗೆ ನನಗೆ ಒಂದು ಗುಡ್ ರಿಸಲ್ಟ್ ಅನ್ನೋದು ಸಿಕ್ತು. ನಾನು ಏನೋ ಒಂದು ಅಂದ್ಕೊಂಡು ಸಂಕಲ್ಪ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ, ಅದು ನನಗೆ 2ನೇ ವಾರ ಮುಗಿಯೋದ್ರೊಳಗೇ ಗುಡ್ ರಿಸಲ್ಟ್ ಸಿಕ್ತು. ತುಂಬ ಖುಷಿ ಆಯಿತು. ಆಮೇಲೆ ನನಗೆ ಅದು ಒಂದು ಕೆಲಸ ಅಂದ್ಕೊಂಡಿದ್ದೆ, ನಾನು ನವೆಂಬರಿಂದ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಆಗಿರಲಿಲ್ಲ. ನಾನು ಪೂಜೆ ಸ್ಟಾರ್ಟ್ ಮಾಡಿ 2 ವಾರ ಮುಗಿದು 3ನೇ ವಾರಕ್ಕೆ ಬರೋದ್ರೊಳಗೆ ಅದು ಒಳ್ಳೇದಾಯಿತು. ಸೊ ಹಾಗಾಗಿ ಇವತ್ತು ಖುಷಿಯಿಂದ ಪೂಜೆ ಮಾಡ್ತಾ ಇದ್ದೀನಿ. ಸೊ ಪೂಜೆ ಮಾಡೋದು ಹೇಗೆ ಅಂತಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾವಾಗಲೂ ಅಷ್ಟೇ, ನಾವು ಏನೇ ಮಾಡಬೇಕಂದ್ರೂ ನಂಬಿಕೆಯಿಂದ, ನಮಗೆ ಭಕ್ತಿ ಇದ್ದರೆ ಸಾಕು, ನಂಬಿಕೆಯಿಂದ ಪೂಜೆ ಮಾಡಿ, ನಿಮಗೂ ಕೂಡ ಒಳ್ಳೆಯದಾಗತ್ತೆ, ಸಕ್ಸಸ್ ಆಗುತ್ತೆ ಫ್ರೆಂಡ್ಸ್.
ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು. ಸೊ ನಾನಿವಾಗ ಈ ಪಿಂಕ್ ಆ್ಯಂಡ್ ವೈಟ್ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಈಗ ಪೂಜೆ ಮಾಡಬೇಕು. ಸೊ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಆ್ಯಕ್ಚುಲಿ ಇವತ್ತು ದೀಪ ನನ್ನ ಮೂರನೇ ವಾರ. ಇವತ್ತು ಈ ದೀಪ ಹಚ್ಬಿಟ್ಟು, ದೀಪ ಹಚ್ಚೋದು ಹೇಗೆ, ಏನಕ್ಕೆ ಈ ದೀಪ ಹಚ್ಚಬೇಕು ಅಂಥದ್ರ ಬಗ್ಗೆ ಒಂದಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಸೊ ಇವಾಗ ಒಂದೊಂದೇ ಫಸ್ಟು ಪೂಜೆಗೆಲ್ಲ ಏನೇನು ರೆಡಿ ಮಾಡ್ಕೋಬೇಕು ಅಂತ ತೋರಿಸ್ತೀನಿ ಬನ್ನಿ.
ಪ್ರತಿ ಸತಿ ನಾನು ಈ ಥರ ಸಂಕಲ್ಪ ಮಾಡಿ ದೀಪ ಹಚ್ಚುವಾಗ ನಾನು ಸ್ಯಾರಿ ಉಟ್ಕೊಂಡೇ ದೀಪ ಹಚ್ಚಿ ಪೂಜೆ ಮಾಡ್ತೀನಿ. ಸೊ ಇವಾಗ ದೀಪನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಹೊಸದೆರಡು ಮಣ್ಣಿನ ದೀಪನ ಫಸ್ಟ್ ಟೈಮ್ ಹಚ್ಚುವಾಗ ನಾನು ಈ ದೀಪನ ತೊಗೊಂಡು ಬಂದಿದ್ದೆ ಫಸ್ಟ್ನೇ ದಿನ. ಅದನ್ನೇ ಯೂಸ್ ಮಾಡ್ಬೋದು ನೀವು. 5 ವಾರ, 3 ವಾರ, ಎಷ್ಟು ವಾರ ಬೇಕಾದರೂ ಇದೇ ದೀಪನ ತೊಳೆದಿಟ್ಟು ಒಟ್ಟು ತೊಳೆದೇ ಹಚ್ಚಬೇಕು. ತುಂಬ ಜನ ಕೇಳ್ತಾ ಇದ್ರಿ, ಹಾಗೇನೆ ಇಡ್ಬೋದಾ, ಹಳೆ ಈಗ ಇವತ್ತಿಟ್ಟಿರೋ ಉಪ್ಪನ್ನ ಮುಂದಿನ ವಾರನೂ ಇಡ್ಬೋದಾ ಅಂತ. ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಆ ಉಪ್ಪನ್ನ ನೀರಿಗೆ ಬಿಟ್ಬಿಡಿ. ಹೊಸ ದೀಪನ ತೊಳ್ಕೊಂಡು ನೀಟಾಗಿ ಹೊಸದಾಗಿ ನಾವು ಅಲಂಕಾರ ಮಾಡ್ಕೊಳ್ಬೇಕು. ಗಂಧ, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ಒಂದು ದೀಪಕ್ಕೆ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ದೀಪ ಹಾಗೆ ಇಡುತ್ತೆ. ಒಂದ್ರೊಳಗೊಂದು ದೀಪ ಇಡಬೇಕು. ಕೆಳಗಡೆ ಪ್ಲೇಟಿಗೆ ನಾವು ಇದನ್ನ ಉಪ್ಪನ್ನ ತುಂಬಬೇಕಾಗತ್ತೆ. ಸೊ ಉಪ್ಪನ್ನ ಹಾಕಿ ಅದ್ರ ಮೇಲೆ ಎರಡೇ ಬತ್ತಿ ಹಾಕಬೇಕು, ಸಿಂಗಲ್ ಬತ್ತಿ ಹಾಕ್ಬಾರ್ದು. ಎರಡು ಬತ್ತಿ ಹಾಕಿ ಸುತ್ತ ಹೂವು ಎಲ್ಲ ಇಟ್ಟು ದೀಪಕ್ಕೊಂದು ಸ್ವಲ್ಪ ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಬೇಕು. ಆಮೇಲೆ ದೀಪ ರೆಡಿ ಮಾಡ್ಕೊಳ್ಳುವಾಗಲೇ ನಿಮ್ಮ ಮನಸ್ಸಲ್ಲಿ ಏನಿದೆ, ನಿಮ್ಮ ಬೇಡಿಕೆ ಏನಿದೆ ಅದನ್ನೆಲ್ಲ ಇದ್ರ ಮುಂದೆ, ದೀಪದ ಮುಂದೆ ಹೇಳ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ನೀವು ಯಾವ ಸಲುವಾಗಿ ದೀಪನ ಹಚ್ಚುತ್ತಾ ಇದ್ದೀರಾ, ಯಾವ ಕಾರಣಕ್ಕೆ ಹಚ್ತಾ ಇದ್ದೀರಾ ಅಂತ ಬೇಡ್ಕೊಳ್ಳಿ. ಬೇಡ್ಕೊಂಡಿದ್ದಾದ್ಮೇಲೆ ದೀಪನ ಹೇಗಿಡಬೇಕು ಅಂದರೆ ದೇವರಿಗೆ ಅಭಿಮುಖವಾಗಿ, ದೇವ್ರ ಕಡೆ ದೀಪದ ಮುಖ ಉರಿಬೇಕು ಆ ಕಡೆಗೆ. ಸೊ ಮಾಮೂಲಿ ಯೂಶಲಿ ನಾವೆಲ್ಲ ನಮ್ಮ ಕಡೆಗೆ ಈ ಕಡೆ ಇಡ್ತೀವಲ್ವ, ಆ ಥರ ಅಲ್ಲ. ಸೊ ಈ ಥರ ಅಭಿಮುಖವಾಗಿ ನಾನಿಲ್ಲಿ ಇಟ್ಟಿದ್ದೀನಲ್ಲ, ಈ ಥರ ಇಟ್ಟು ನಾನಿಲ್ಲಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತೀನಿ ಯಾವಾಗಲೂ ಅಷ್ಟೇ. ಈ ಥರ ಸಂಕಲ್ಪ ದೀಪವನ್ನು ಹಚ್ಚಿದಾಗ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಸೊ ಹಾಗಾಗಿ ಸಂಕಲ್ಪ ಮಾಡಿ ಇವಾಗ ದೀಪ ಹಚ್ತಾ ಇದ್ದೀನಿ. ಇವಾಗ ನಾನು ದೀಪ ಹಚ್ಚಿದ್ರೆ ಇದು ನಾಳೆ ಬೆಳಗ್ಗೆ ತನಕನೂ ಉರಿಯುತ್ತೆ. ತುಂಬ ಎಣ್ಣೆ ಬಿಟ್ಟಿರೋದ್ರಿಂದ ನಿಜವಾಗ್ಲೂ ನಾಳೆ ಬೆಳಗ್ಗೆ ತನಕ ನಿಧಾನವಾಗಿ ಉರಿಯುತ್ತೆ. ಸೊ ನಾನೇನು ಮಾಡೋಕ್ಕೋಗಲ್ಲ ಅದನ್ನು. ಸಾಯಂಕಾಲ ಒಂದ್ಸತಿ ಇನ್ನೊಂದ್ಸತಿ ಕೈಕಾಲು ಮುಖ ತೊಳ್ಕೊಂಡು ನಮಸ್ಕಾರ ಮಾಡ್ತೀನಿ ಅಷ್ಟೇ. ಸೊ ಈ ಥರ ದೇವರಿಗೆ ಅಭಿಮುಖವಾಗಿ ಇದನ್ನು ದೀಪನ ಉರಿಸ್ಬೇಕಾಗತ್ತೆ. ತುಂಬಾ ಒಳ್ಳೆಯದಾಗತ್ತೆ. ನಾವು ಏನು ಸಂಕಲ್ಪ ಮಾಡಿ ಅದನ್ನು ಮಾಡಿರ್ತೀವಿ, ನಿಜವಾಗ್ಲೂ ಸಕ್ಸಸ್ ಆಗತ್ತೆ ಫ್ರೆಂಡ್ಸ್. ನಾನು ಇದನ್ನು ಕಂಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದನ್ನು ಮಾಡ್ತೀನಿ. ಆಮೇಲೆ ಏನಪ್ಪ ಅಂದರೆ, ಇಂಥ ಪೂಜೆಗಳನ್ನೆಲ್ಲ ಮಾಡುವಾಗ ನಮ್ಮ ಮನಸ್ಸಿಗೆ ಬರಬೇಕು, ಯಾರೋ ಹೇಳ್ತಿದಾರಲ್ಲ ಅಂತ ಪೂಜೆ ಮಾಡೋದಕ್ಕೆ ಹೋಗ್ಬಾರ್ದು. ಸೊ ನಿಮಗೆ ನಂಬಿಕೆ ಇದ್ದರೆ, ನಿಮಗೆ ಮಾಡಬೇಕು, ಏನಾದರೂ ಒಂದು ಸಂಕಲ್ಪ ಮಾಡಿ ನಮಗೂ ಒಳ್ಳೇದಾಗಬೇಕು ಅನ್ನೋ ಮನಸ್ಥಿತಿ ಇದ್ದು ನಿಮ್ಮ ಮನಸ್ಸಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಅನ್ನೋ ನಂಬಿಕೆ ಇದ್ದರೆ ಮಾತ್ರ ಈ ಥರದ್ದೆಲ್ಲ ಪೂಜೆಗಳನ್ನ ಮಾಡಿ. ಸೊ ಇಲ್ಲ ಅಂದರೆ ಯಾರೋ ಹೇಳಿದ್ದಾರೆ ಅಂತ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಗೆ ನಂಬಿಕೆ ಇದ್ದು ಸಕ್ಸಸ್ ಆಗತ್ತೆ, ನಾವು ಏನು ಅಂದ್ಕೊಂಡಿದ್ದೀವಿ ಅದು ನಮ್ಗಾಗೆ ಆಗುತ್ತೆ ಅನ್ನೋ ನಿಮಗೊಂದು ಪಾಸಿಟಿವ್ ವೈಬ್ಸ್, ಸ್ಟ್ರಾಂಗ್ ವೈಬ್ಸ್ ಇದ್ದರೆ ಮಾತ್ರ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಿಜವಾಗ್ಲೂ ನಾವು ಯಾರ ಬಲವಂತಕ್ಕೋಸ್ಕರನೋ ಯಾರಿಗೋಸ್ಕರನೋ ಮಾಡೋದಕ್ಕಿಂತ ಮಾಡೋ ಕೆಲಸ ನಾವಿನ್ನೂ ಮಾಡೇ ಇರಲ್ಲ. ಇದು 100% ಆಗತ್ತಾ, ವರ್ಕ್ ಆಗತ್ತಾ, ಇದರಿಂದ ಯೂಸ್ ಆಗತ್ತಾ ಅಂತ ನಮ್ಮೊಳಗೆ ನಾವು ಒಂದಷ್ಟು ಕ್ವಶನ್ಸ್ನ ಹಾಕೊಳ್ಳೋದಕ್ಕಿಂತ ಖುಷಿಯಿಂದ ಪ್ರೀತಿಯಿಂದ ನಾವು ಯಾವುದೇ ಕೆಲಸ ಮಾಡಾಗ್ಲೂ ನಂಬಿಕೆಯಿಂದ ಮಾಡಿದ್ರೆ ಅದು ಸಕ್ಸಸ್ ಆಗೇ ಆಗುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ನಾನು ಅದನ್ನು ಬಿಲೀವ್ ಮಾಡ್ತೀನಿ. ಸೊ ನಿಮಗೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಲಾಗಲ್ಲಿ ಇನ್ನೊಂದಷ್ಟು ಮಾಹಿತಿ ಜೊತೆ ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ನಮಸ್ಕಾರ. Love you all. Thank you so much friends.